Hello, good morning, welcome back to the channel Krupa Malnad. ನಾನು ಕೃಪಾ. ಇವತ್ತು ಬೇಗ ಎಬ್ಬಿಸ್ಬಿಟ್ಟಿದ್ದಾರೆ ನಮ್ಮ ಮನೆಯವರು 5:30ಗೆ. ಹಾಗಾಗಿ ಸುಮಾರೆಲ್ಲ ಕೆಲಸಗಳು ಮುಗೀತು ನಂದು. ತಿಂಡಿ ಏನು ಮಾಡಲಿ ಅಂತ ಒಂದಿಷ್ಟೇ ಅನ್ನ ಇದೆ. ತುಂಬ ದಿನ ಆಯಿತು ಗೋಧಿ ಕಡುಬು ಈರುಳ್ಳಿ ಚಟ್ನಿ ಮಾಡಿದೆ, ಆದರೆ ಅನ್ನ ಇಲ್ಲ, ಇಷ್ಟೇ ಇಷ್ಟು ಅನ್ನ ಇದೆ. ಹಾಗಾಗಿ ಏನು ಮಾಡಲಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಪೂರಿ ಮಾಡಲಾ ಅಂತ ಅಂದ್ಕೊಂಡೆ. ನಮ್ಮನೆಯವ್ರಿಗೆ ಕೇಳಿದೆ ಪೂರಿ ಮಾಡಲಾ ಅಂತ. ಅದಕ್ಕೆ ಅವ್ರು ಬೇಡ ಚಪಾತಿ ಮಾಡು ಅಂದರು. ಚಪಾತಿಗೆ ಬೆಂಡೆಕಾಯಿ ಪಲ್ಯ ಮಾಡು, ಬೆಂಡೆಕಾಯಿ ಇದೆ, ಬೆಂಡೆಕಾಯಿ ಪಲ್ಯ ಮಾಡೋಣ ಅಂದ್ಕೊಂಡೆ. ಬೀಟ್ರೋಟ್ ಇಲ್ಲ, ಹಾಗಾಗಿ ಬೆಂಡೆಕಾಯಿ ಪಲ್ಯ ಮಾಡಿದರೆ ಒಂಥರ ಡ್ರೈ ಡ್ರೈ ಅಂತಾರೆ, ನನಗಿಷ್ಟ ಆಗುತ್ತೆ ಅದು. ಉದುರುದ್ರು ಬರೀ ಜಸ್ಟ್ ಒಗ್ಗರಣೆ ಹಾಕಿ ಹಾಗೆ ಪಲ್ಯ ಮಾಡೋದು. ಅವ್ರು ಹಂಗೆ ಅಂತಾರೆ. ನೋಡೋಣ, ಏನಾದ್ರು ಬೆಂಡೆಕಾಯ್ದು ಏನಾದ್ರು ಒಂದು 2-3 ರೆಸಿಪಿ ನೋಡಿಬಿಟ್ಟು ಮಾಡೋದು, ಅಥವಾ ಪೂರಿ ಮಾಡಿ ಆಲೂಗಡ್ಡೆ ಬಾಜಿ ಮಾಡಲು. ಇನ್ನೂ ತಿಂಡಿದು ಡಿಸೈಡ್ ಮಾಡಿಲ್ಲ. ನೀರು ತಣ್ಣಗಾಗುತ್ತೆ ಅಂತ ಕುಡ್ಕೊಂಡು ಹೋಗೋಣ ಅಂತ ಬಂದೆ. ಕಸ ಹೊಡೆದಾಯಿತು, ಬಾಗಿಲಿಗೆ ನೀರು ಹಾಕಲಿಲ್ಲ.
ಈಗ ಹೋಗಿ ಹಾಕಬೇಕು. ಕರೆಂಟ್ ಹೋಗಿತ್ತು, ಈಗ ಬಂತು ನೋಡಿ ಕರೆಂಟು. ಯಾಕೋ ಗೊತ್ತಿಲ್ಲ, ನಿನ್ನೆಯಿಂದ ಹಾಗೆ ಆಗ್ತಾಯಿದೆ. ನಿನ್ನೆ ಅದೇ ಮಧ್ಯಾಹ್ನ ಸ್ನಾನ ಮಾಡಿದಳು, ವಾಷಿಂಗ್ ಮಷಿನಿಗೆ ಬಟ್ಟೆ ಹಾಕೋಣ ಅಂದ್ಕೊಂಡವಳು. ನಿನ್ನೆನೂ ಕರೆಂಟ್ ಹೋಯಿತು, ಸಂಜೆ ಬಂತು. ಮತ್ತು ಸಂಜೆ ಮೇಲೆ ಹಾಕಬಾರ್ದು ಅಂತ ಹಾಕಲಿಲ್ಲ ನಾನು. ಇವಾಗ ಬೆಳಗ್ಗೆ ಹಾಕೋಣ ಅಂದ್ಕೊಂಡೆ, ಮರ್ತು ಬಂದೆ, ಕರೆಂಟ್ ಹೋಗಿತ್ತು. ಈಗ ಬಂದಿದೆ, ಹಾಕ್ತೀನಿ, ಸ್ವಲ್ಪ ಬಿಟ್ಟೆ ಹಾಕ್ತೀನಿ. ಆಮೇಲೆ ನಾನು ಸ್ನಾನ ಮಾಡಿ ಈ ಬಟ್ಟೆನ ಸೇರಿಸಿ ಹಾಕ್ಲಂತ ಮನೆಯವ್ರು ಬೈತಾರೆ, ಅಷ್ಟಷ್ಟು ರಾಶಿ ಬಟ್ಟೆ ಇಟ್ಟು ಹಾಕಬೇಡ, ಬಟ್ಟೆ ಎಲ್ಲ ಹಾಳಾಗ್ತವೆ ಅಂತ. ಹೌದು, ಕೆಲವೊಂದು ಬಟ್ಟೆಗಳು ನಾನು 2 ದಿನ 3 ದಿನಕ್ಕೆ ಒಂದ್ಸಲ ಬಟ್ಟೆ ಹಾಕ್ತೀನ, ಬೈತಾ ಇದ್ರು ಇವ್ರು, ಹಂಗೆ ಹಾಕಬೇಡ ಬಟ್ಟೆಗಳೆಲ್ಲ. ಹೌದು, ನನ್ನದು 2-3 ಡ್ರೆಸ್ಸು ಚುಕ್ಕಿ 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 ಆಗಿಬಿಟ್ಟಿದೆ. ಹಾಗಾಗಿ ನಾನು ಯಾವ್ದಾದ್ರು ವೈಟ್ ಕಲರ್ ಬಟ್ಟೆಗಳಿತ್ತು ಅಂದರೆ ಅದನ್ನು ವಾಶ್ ಮಾಡಿ ಹಾಕೊಂಡ್ಬಿಡ್ತೀನಿ ಅವತ್ತೇ ಸಂಜೆ ಸ್ನಾನ ಮಾಡಿದವಳು ಸಂಜೆ ವಾಶ್ ಮಾಡಿ ಹಾಕ್ಬಿಡ್ತೀನಿ. ಅದು ಮತ್ತೆ ಎಂತ ಮಾಡಲಿ, ವಾಷಿಂಗ್ ಮಷೀನಿಗೆ ಬಟ್ಟೆ ಕಮ್ಮಿ ಹಾಕೋಕ್ಕೂ ಬರಲ್ಲ. ನಾವು ರಾಂಗ್ ಟೈಮಲ್ಲಿ ವಾಷಿಂಗ್ ಮಷಿನ್ ತಗೊಂಡಂಗೆ ಆಗಿದೆ. ನನಗೆ ಬೇಕಾಗಿರೋ ಟೈಮಲ್ಲಿ ನನಗೆ ಸಿಗಲಿಲ್ಲ. ಈಗ ನನಗೇನು ಅವಶ್ಯಕತೆ ಇಲ್ಲ, ಈಗ ನನಗೆ ವಾಷಿಂಗ್ ಮಷಿನ್ ಬಂದಿದೆ. ಬೆಡ್ಶೀಟ್ ಗಿಡ್ಶೀಟಿಗೆಲ್ಲ ಚೆನ್ನಾಗಾಗುತ್ತೆ. ಎರಡೆರಡೆ ಬಟ್ಟೆ ಹೆಂಗೆ ಹಾಕೋದು ವಾಷಿಂಗ್ ಮಷೀನಿಗೆ? ಎಷ್ಟು kg ಅಂತ ಇರುತ್ತೆ, ಅದಕ್ಕಿಂತ ಕಮ್ಮಿನೂ ಹಾಕಬಾರ್ದು, ಅದಕ್ಕಿಂತ ಜಾಸ್ತಿನೂ ಹಾಕಬಾರ್ದು. ಎರಡು ಈಗ ಕಮ್ಮಿ ಅಂದರೆ ಒಂದು 5 kg ಇಲ್ಲ 4 kgನಾರು ಬೇಕಲ್ವ. ಅಷ್ಟು ಇಲ್ಲದೆ ಎಂಥ ದಿನ ಹಾಕು ಮಿಷನಿಗೆ ಬಟ್ಟೆನಾ ಅಂತಾರೆ ಇವರು. ದಿನ ಹಾಕೋಕ್ಕೆ ಎಂಥ ಬಟ್ಟೆ ಇರುತ್ತೆ, ನನಗೆ ಒಂಥರ ಅನಿಸುತ್ತೆ. ಇನ್ನೇನು ದಿನ ಬೆಡ್ಶೀಟು ಗಿಡ್ಶೀಟು ಎಲ್ಲ ತೆಗೆದು ತೆಗೆದು ಹಾಕಬೇಕಷ್ಟೆ, ಹಂಗೆ ಮಾಡಬೇಕು. ಇವತ್ತು ಬೆಡ್ ಕ್ಲೀನ್ ಮಾಡಲೇ ಇಲ್ಲ. ಬೆಳಗ್ಗೆ ಎದ್ದವರು ಹೊಸದೊಂದು ರುಟೀನ್ ಶುರು ಮಾಡಿದ್ದೀವಿ. ನಾನು ಆಮೇಲೆ ಹೋಗಿ ಬೆಡ್ ಕ್ಲೀನ್ ಮಾಡಿ ಬರ್ತಾಯಿದ್ದೆ. ಎದ್ದ ತಕ್ಷಣ ಫಸ್ಟು ಬೆಡ್ ಕ್ಲೀನ್ ಮಾಡಿನೇ ಕೆಳಗೆ ಇಳಿದು ಬರ್ತಾಯಿದ್ವಿ. ಮಕ್ಕಳಿದ್ದಾಗ ಅವ್ರು ಎದ್ದು ಬಂದಮೇಲೆ ಇಷ್ಟಿಟ್ಟು ಟೈಮ್ ಆಗೋದಲ್ಲ. ಈಗ ನಾವು ಎದ್ದ ತಕ್ಷಣ ನಾನು ಬೆಡ್ ಕ್ಲೀನ್ ಮಾಡಿನೇ ಬಂದುಬಿಡ್ತಿದ್ದೆ. ಇವತ್ತು ಮರ್ತು ಬಿಟ್ಟೆ, ಹಾಗೆ ಬಂದೆ. ಈಗ ಹೋಗಿ ಮಾಡಿ ಬರಬೇಕು. ಬೆಡ್ಶೀಟನ್ನ ಎದ್ದ ತಕ್ಷಣ ಬೆಡ್ಶೀಟನ್ನ ಮಡಚಿ ಇಡಬೇಕಂತೆ. ನಾನು ಹಿಂಗೆ ಯಾವುದೋ ವೀಡಿಯೋದಲ್ಲಿ ನೋಡಿದ್ದು, ಆಮೇಲೆ ಅದನ್ನು ಫಾಲೋ ಮಾಡೋಕ್ಕೆ ಶುರು ಮಾಡಿದೆ. ಇಲ್ಲಾಂದರೆ ನಂದೆಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ಹೋಗಿ ಬೆಡ್ ಕ್ಲೀನ್ ಮಾಡಿ ಬರ್ತೀನಿ. ಇಲ್ಲ ಮಧ್ಯೆ ಯಾವಾಗಾದರೂ ಟೈಮ್ ಸಿಕ್ಕಾಗ ಹೋಗಿ ಮಾಡಿ ಬರ್ತೀನಿ. ಈಗ ಅದೇ ತಿಂಡಿ ಏನು ಮಾಡಲಿ ಅಂತ ತಲೆಗೆ ಹುಳ ಬಿಟ್ಕೊಂಡು ಕುತ್ಕೊಂಡಿದ್ದೀನಿ. ದೋಸೆ ಹಿಟ್ಟಿದೆಯಾ ನೋಡ್ತೀನಿ. ಬೇಡ, ಅವರು ಫ್ರಿಜ್ಜಲ್ಲಿ ಇರೋದು ತಿನ್ನು ಬೇಡ ಅಂತಾರೆ ಅವರು. ನಾನೊಂದು ಸ್ವಲ್ಪ ಜಾಸ್ತಿ ಮಾಡಿಟ್ಬಿಟ್ಟಿದ್ದೆ, ಅದೊಂದು ಚೂರು ಇದೆ. ಒಂದಿನ ಸಂಜೆ ಯಾವತ್ತಾರು ಖಾಲಿ ಮಾಡೋಕ್ಕಾಗುತ್ತೆ. ಬೆಳಗ್ಗೆ ತಿನ್ನಲ್ಲ ಅವರು, ಹಾಗೆ ಬೆಳಗ್ಗೆ ಫ್ರೆಶ್ ಆಗಿರೋದೇ ಬೇಕಾಗುತ್ತೆ. ಇವತ್ತು ಅವರು ಮಧ್ಯಾಹ್ನ ಒಂದು ಮದುವೆ ಮನೆ ಇದೆ, ಅಲ್ಲಿಗೆ ಹೋಗ್ತಾರೆ. ಹಾಗಾಗಿ ಮಧ್ಯಾಹ್ನ ನಾನು ಅಡುಗೆ ಗಿಡಿಗೆ ನೋಡ್ತೀನಿ, ಏನಾದ್ರು ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಏನಾಗುತ್ತೆ ಅಂತ. ಮಧ್ಯಾಹ್ನದೊಳಗೆ ಮತ್ತೆ ಸೋಮಾರಿತನ ಆವರಿಸಿದ್ರೆ ಏನು ಮಾಡ್ಕೊಳ್ಳೋದಿಲ್ಲ. ಅನ್ನ ಮಾಡ್ಕೊಂಡು ಮೊಸರನ್ನ ಊಟ ಮಾಡಿಬಿಡ್ತೀನಿ. ಇಲ್ಲ ಚಪಾತಿ ಮಾಡಿದ್ರೆ 2 ಚಪಾತಿ ಇಟ್ಕೊಳಕ್ಕೂ ಬರುತ್ತೆ. ನನಗೆ ನಮ್ಮಮ್ಮನ ಅಮ್ಮ ನಮಗೆ ಅವಾಗ ಸಣ್ಣ ಮಕ್ಳಿದ್ದ ಚಪಾತಿ ಮಾಡ್ಕೊಡೋರು. ನಂಗೆ ತುಂಬ ದಿನದಿಂದ ಅನಿಸ್ತದೆ ತಿನ್ನಬೇಕು ಅಂತ. ಸಕ್ಕರೆ ತುಪ್ಪ ಹಾಕಿ ಇದು ಟ್ರಯಾಂಗಲ್ ಶೇಪಲ್ಲಿ ಇದು ಉದ್ಬಿಟ್ಟು ಅದನ್ನು ತುಪ್ಪ ಹಾಕಿ ಎಲ್ಲ ಎಣ್ಣೆ ಹಾಕಿ ಬೇಯಿಸಿ ಕೊಡ್ತಾಯಿದ್ರು. ಎಷ್ಟು ಚೆನ್ನಾಗಿರೋದು ಗೊತ್ತಾ ನಂಗೆ. ನಾನು ನನ್ನ ಫ್ರೆಂಡು ಅವತ್ತೊಂದಿನ ಫೋನ್ ಮಾಡಿದಾಗ ನಾವಿಬ್ಬರು ಅದನ್ನು ಮಾತಾಡ್ತಾ ಇದ್ವಿ. ಅವಳು ಬರ್ತಾಯಿದ್ಲು ನಮಗೆ ಮದುವೆ ಮನೆಗಳಲ್ಲಿ. ನಾವೆಲ್ಲ ಒಂದು 3-4 ಜನ ಕಸಿನ್ಸು ಸೇರ್ಕೊತಾ ಇದ್ವಿ. ಜಸ್ಟ್ ಮದುವೆ ಮನೇಲಿ ಮಾತ್ರ. ನೆಕ್ಸ್ಟ್ ಇನ್ನು ಯಾವ್ದಾರು ಒಂದು ಮದುವೆ ಮನೆ ಹಾಕಬೇಕು, ಆವಾಗಲೇ ನಾವೆಲ್ಲ ಒಟ್ಟಾಗ್ತಾ ಇದ್ವಿ. ಹಾಗೆ ಅವಳು ಅವತ್ತು ಫೋನ್ ಮಾಡಿದಾಗ ಅದರ ವಿಷಯ ಹೇಳ್ತಾಯಿದ್ಲು. ನಾನು ಅದೇ ನಂಗೆ ನೆನಪಾಗಿತ್ತು. ಒಂದಿನ ಶ್ರೇಯಗೆ ಮಾಡ್ಕೊಡೋಣ ಅಂದ್ಕೊಂಡೆ, ಮಾಡೋಕ್ಕೆ ಆಗಲಿಲ್ಲ. ಈಗ ನೀರು ಕುಡ್ಕೊತೀನಿ, ತಣ್ಣಗಾಗ್ಬಿಡುತ್ತೆ.
ಏನೋ ಒಂದು ಹೊಸದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಅದೇ ಜೀರಿಗೆ, ಕೊತ್ತಂಬರಿ, ಚಕ್ಕೆ ಎಲ್ಲ ಹಾಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ದಿನ ನೆನೆಸ್ಬೇಕಲ್ವ, ಅದನ್ನು ನಾನು ನಮ್ಮ ಮನೆಯವರಿಬ್ಬರು ಮರಿತಾ ಇದ್ದೀವಿ. ನಮ್ಮ ಮನೆಯವ್ರಿಗೆ ಅದೇ ಅಂದೆ, ಏ ಇವತ್ತು ಮದುವೆ ಮನೆ ಮುಗಿದ ಮೇಲಿಂದ ನೆನ್ಸೋಕ್ಕೆ ಶುರು ಮಾಡ್ತೀನಿ ಅಂತ ಪ್ರತಿ ಸಲನೂ ಅಂತಾರೆ. ನಾನು ಅದು ಒಂದು ಸಲ ಬಿಟ್ಟುಬಿಟ್ಟೆ ಅದು ನೆನೆಸೋದನ್ನು. ಅಂದರೆ ಮೆಂತೆ ಅದೆಲ್ಲ ನೆನೆಸ್ತಿದ್ದಿಲ್ಲ, ಬೆಂಡೆಕಾಯಿ ಯಾವಾಗೋ ಅಪರೂಪಕ್ಕೆ ಒಂದೊಂದಿನ ಅವ್ರು ನೆನಪಾದಾಗ ಒಂದಿನ ನೆನೆಸ್ತಾರೆ ಅವರು. ಎಂಥದ್ದು ಏನೋ ಹೇಳೋಣ ಅಂದ್ಕೊಂಡೆ ನೋಡಿ, ಏನೋ ಹೇಳಿದೆ, ಏನು ಹೇಳೋಣ ಅಂದ್ಕೊಂಡೆ. ಹಾಂ, ನಾನು ನೆನೆಸೋದನ್ನ ಬಿಟ್ಟುಬಿಟ್ಟೆ. ನನಗೀಗ ಅದು ನೆನೆಸ್ಬೇಕು ಅಂತ ಅನ್ಸೋದೇ ಇಲ್ಲ. ನಮ್ಮನೆಯವರು ನಾನು ಮಾಡ್ತೀನಿ ಅಂತ ಅದನ್ನು ಆ ಕೆಲಸನ ಒಪ್ಕೊಂಡಿದ್ದಾರೆ, ಆದರೆ ಆ ಕೆಲಸನ ನೆಟ್ಟಗೆ ಮಾಡ್ತಾ ಇಲ್ಲ. ಅದೇ ಇವತ್ತು ನೆನಪು ಮಾಡಿದ್ದು ನೆನೆಸಿ ಅಂತ. ಇಲ್ಲ ನಾನೇ ಇನ್ನು ನೆನ್ಸೋಕ್ಕೆ ಪ್ರಾಪರಾಗಿ ನೆನ್ಸೋಕ್ಕೆ ಶುರು ಮಾಡ್ತೀನಿ. ಈಗ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕಿ ಬರ್ತೀನಿ, ನೀರು ಕೊಡ್ದು ಆಮೇಲೆ ಸಿಗ್ತೀನಿ ನಿಮಗೆ. ಏನು ತಿಂಡಿ ಅಂತ ತೋರಿಸ್ತೀನಿ, ಮಾಡಿದ್ಮೇಲೆ ತೋರಿಸ್ತೀನಿ. ಬಾಗಿಲಿಗೆಲ್ಲ ನೀರು ಹಾಕಿ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದೆ. ರಂಗೋಲಿ ಕೂಡ ಹಾಕಿ ಆಯಿತು. ಅದೇ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಕೆಲಸ ಆಗಿಬಿಡುತ್ತೆ. ಹಾಗೆ ಮೊಬೈಲಲ್ಲಿ ಏನೋ ನೋಡ್ತಾ ಇದ್ದೀನಿ, ಏನು ಅಂತ ನನಗೂ ಗೊತ್ತಿಲ್ಲ. ಕೆಲವೊಂದೆಲ್ಲ ಚೆನ್ನಾಗಿರುತ್ತೆ. ನಾನು ಒಂದ್ಸಲ ಹಾಡು ಕೇಳ್ತೀನಿ, ಇಲ್ಲ ಅಂದರೆ ಬೇರೆ ಏನಾದರೂ ಒಂದನ್ನು ನೋಡ್ತಾ ಇರ್ತೀನಿ. ಹಾಂ, ಇವತ್ತು ಏನು ನೋಡ್ತಾ ಇದ್ದೀನಿ ಗೊತ್ತಾ? ಏನಾದರೂ ಬೆಂಡೆಕಾಯಿಲಿ ಏನು ಮಾಡಬಹುದು ಅನ್ನೋದನ್ನು ಒಂದು 3-4 ರೆಸಿಪಿಗಳನ್ನ ನೋಡೋಣ ಅಂತ ನೋಡ್ತಾ ಇದ್ದೀನಿ. ನಾನಿವತ್ತು ಚಪಾತಿ ಮತ್ತು ಒಂದು ಬೆಂಡೆಕಾಯಿ ಪಲ್ಯನ ಮಾಡಿದೆ, ತುಂಬ ಚೆನ್ನಾಗಾಗಿತ್ತು. ನಾನು ಮಾಡಿದ್ದು ಎಷ್ಟು ಒಳ್ಳೆಯದಾಯಿತು ಗೊತ್ತಾ? ಇಲ್ಲಿ ತನಕನೂ ನನಗೆ ಗೊತ್ತಿರಲಿಲ್ಲ. ನಾನೇನಾದರೂ ಏನದು ಗೋಧಿ ಕಡುಬು ಹಾಗೆ ಈರುಳ್ಳಿ ಚಟ್ನಿ ಮಾಡಿದ್ರೆ ನನಗೆ ಸ್ವಲ್ಪ ತ್ರಾಸಾಗ್ತಾಯಿತ್ತು. ಏನಾಯಿತು ಅನ್ನೋದನ್ನು ಹೇಳ್ತೀನಿ.
ನಾನು ಚಪಾತಿ ಹಿಟ್ಟನ್ನು ಕಲಸಿ ಆಮೇಲೆ ಬೆಂಡೆಕಾಯಿ ಕೂಡ ಹೆಚ್ಚಿ ಪಲ್ಯ ಕೂಡ ಕಾಲು ಭಾಗದಷ್ಟು ಆಗಿತ್ತು. ಪಲ್ಯ ಇಲ್ಲ, ಇದು ಬೆಂಡೆಕಾಯ್ದೊಂದು ಗ್ರೇವಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು, ತುಂಬ ಈಸಿಯಾಗಿ ಮಾಡ್ಬೋದು, ತುಂಬ ರುಚಿಯಾಗಿ ಕೂಡ ಆಗಿತ್ತು. ನಾನು ಯಾಕೆ ಇಷ್ಟು ದಿನ ಈ ಕೆಲಸ ಮಾಡಲಿಲ್ಲ ಅಂತ ತುಂಬ ಸಲ ನಾನು ಆ ರೆಸಿಪಿನ ನೋಡಿದ್ದೆ, ಆದರೆ ನಾನು ಒಂದಿನನೂ ಟ್ರೈ ಮಾಡಿರಲಿಲ್ಲ. ಇವತ್ತು ಯಾಕೆ ಮಾಡಬಾರ್ದು ಅಂತ ನಾನು ಟ್ರೈ ಮಾಡಿದೆ. ಅದು ಒಂಥರ ಒಳ್ಳೆಯದು ಆಯಿತು. ಏನಾಯಿತು ಅನ್ನೋದನ್ನು ನಿಮಗೆ ಹೇಳ್ತೀನಿ. ನಿನ್ನೆ ಸಂಜೆಯೇ ಅಡುಗೆ ಮನೆನ ಸ್ವಲ್ಪ ಬದಲಾಯಿಸಿದ್ದೀನಿ. ನಮ್ಮನೆಯವ್ರು ಅಂತಾರೆ, ಒಂದು ವಸ್ತುನೂ ಇಟ್ಟಲ್ಲಿ ಇಡಲ್ಲ ನೋಡು ನೀನು ಅಂತಿರ್ತಾರೆ. ಅದೇನೋ ಗೊತ್ತಿಲ್ಲ, ಪ್ರತಿ ಸಲನೂ ಆ ವಸ್ತು ತೆಗೆದು ಇಲ್ಲಿಡ್ತೀನಿ, ಈ ವಸ್ತು ತೆಗೆದು ಅಲ್ಲಿಡ್ತೀನಿ. ಆದರೂ ನನಗೆ ಈ ಕಾರ್ನರು ಅಷ್ಟು ಚೆನ್ನಾಗಿ ಅನ್ನಿಸ್ತಾ ಇಲ್ಲ. ಎರಡಿತ್ತು ಅಲ್ಲಿ, ಈಗ ಒಂದನ್ನೇ ಮಾಡಿದ್ದೀನಿ ಅಡುಗೆ ಮನೆ ಎಲ್ಲ ಮಾಡೋದ ಮೇಲೆ. ಹಾಗೆ ಈಗ ನಾನು ಗೋಧಿ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ಸ್ವಲ್ಪ ಮಾತ್ರ ಗೋಧಿ ಹಿಟ್ಟನ್ನು ಕಲಿಸ್ದೆ. ನಮ್ಮನೆಯವರು ಇವತ್ತು ಮದುವೆ ಮನೆಗೆ ಮಧ್ಯಾಹ್ನ ಊಟಕ್ಕೆ ಹೋಗ್ತಾರೆ. ಏನಾಯಿತು ಅಂದರೆ, ನಮ್ಮನೆಯವ್ರ ತಮ್ಮ ಮತ್ತು ತಮ್ಮನ ಮಗ ಬರ್ತೀನಿ ಅಂತ ಹೇಳಿದರು. ಅವರು ತಿಂಡಿಗೆ ಬರಲ್ಲ, ಸೀದಾ ಮದುವೆ ಮನೆಗೆ ಹೋಗೋದಕ್ಕೆ ಬರ್ತೀವಿ ಅಂತ ಹೇಳಿದರು. ಆದರೆ ಅಂದರೆ ಹರೀಶನ ಹೆಂಡತಿ ಇದ್ದಾರಲ್ಲ, ಅವರ ದೊಡ್ಡಮ್ಮ ಒಬ್ಬರು ತೀರೋದ್ರಂತೆ, ಅವರಿಗೆ ಹುಷಾರಿರಲಿಲ್ಲ. ಹಾಗಾಗಿ ಅವರು ಸೀದಾ ಬೆಳಗ್ಗೆ ನಮ್ಮನೆಗೆ ಬಂದರು ತಿಂಡಿಗೆ. ನನಗೆ ಒಳ್ಳೆಯದಾಯಿತು. ನಾನು ಆಮೇಲೆ ಮತ್ತೆ ಗೋಧಿ ಹಿಟ್ಟನ್ನು ಸ್ವಲ್ಪ ಕಲಸಿ ಪಲ್ಯನ ಸ್ವಲ್ಪ ಮಾಡಿಬಿಟ್ಟಿದ್ದೆ ನಾನು ಆಲ್ರೆಡಿ ಪಲ್ಯನ. ಆಮೇಲೆ ಸಾಕಾಗುತ್ತೋ ಇಲ್ವೋ ಅಂತ ಹೇಳಿ ನಾನೊಂದು ಸ್ವಲ್ಪ ಸ್ವಲ್ಪ ಕಾಯಿ ಚಟ್ನಿ ಕೂಡ ಮಾಡಿದೆ. ನಾನು ಗೋಧಿ ಹಿಟ್ಟನ್ನು ಕೂಡ ಸ್ವಲ್ಪನೇ ಕಲಸಿದ್ದೆ. ಆದರೆ ಒಂದೇನಾಯಿತು ಅಂದರೆ, ನಮ್ಮನೆಯವರು ಬೆಳಗ್ಗೆ ತಿಂಡಿಗೆ ಕೂಡ ಅವರು ಅಲ್ಲಿಗೆ ಹೋಗಿದ್ದರು. ನಾನು ಅದನ್ನು ವೀಡಿಯೋದಲ್ಲಿ ಹೇಳಿದ್ದೀನಿ, ಮತ್ತು ಎರಡೆರಡು ಸಲ ಹೇಳೋದೇನಂತ ಇವಾಗ ಹೇಳ್ತಾ ಇದ್ದೆ ಅಲ್ಲ, ಹಾಗಾಗಿ ಹೇಳಿದೆ. ಬೆಂಡೆಕಾಯಿನ ನಾನು ಈ ಥರ ತೊಳೆದ್ಬಿಟ್ಟು ಚೆನ್ನಾಗಿ ಒರೆಸ್ಕೊಂಡಿದ್ದೀನಿ. ಬೆಂಡೆಕಾಯಿ ಏನು ಗೊತ್ತಾ, ಹಿಂದಿನ ದಿನ ಹೆಚ್ಚಿಟ್ಟರೆ ಲೋಳೆ ಇರೋದಿಲ್ಲ. ನಾನು ಇವತ್ತು ಅದು ಮಾಡಲಾ ಇದು ಮಾಡಲಾ ಅಂತ ಬೆಳಗ್ಗೆ ಹಾಗೆ ಅಲ್ಲ, ಯಾರಾದರೂ ಮನೇಲಿ ಇದ್ದರೆ, ಈಗ ಮಕ್ಕಳಿದ್ದರೆ ಎಲ್ಲ ಇದ್ದರೆ ನಾಳೆ ತಿಂಡಿ ಇಂಥದ್ದು ಮಾಡ್ತೀನಿ ಅಂತ ಪ್ರಾಪರಾಗಿ ಇದು ಮಾಡಿರ್ತೀನಿ. ಯಾರೂ ಇಲ್ಲ ಅಂದರೆ ಇದೇ ಥರ ಆಗೋದು, ಅದು ಮಾಡಲಾ ಇದು ಮಾಡಲಾ ಅಂತೇಳಿ ಕೊನೆಗೆ ಒಂದೇನೋ ಒಂದು ಆಗುತ್ತೆ. ಎಲ್ಲರ ಮನೇಲೂ ಅಷ್ಟೇ ಅಂತ ಅಂದ್ಕೊತೀನಿ. ಬೆಂಡೆಕಾಯಿನ ನಾನು ಈ ಥರ ಉದ್ದುದ್ದ ಕಟ್ ಮಾಡ್ಕೊತೀನಿ. ನಾನು ಯಾರ ರೆಸಿಪಿ ನೋಡಿದೆ ಅಂತ ಕೂಡ ನಿಮಗೆ ಹೇಳ್ತೀನಿ. ತುಂಬ ಜನ ಕೇಳ್ತಿರ್ತೀರ, ಹಾಗಾಗಿ ತುಂಬ ಜನರದ್ದು ನೋಡಿದೆ. ಆಮೇಲೆ ಹೆಬ್ಬಾರ್ ಕಿಚನ್ ಗೊತ್ತಾ ನಿಮಗೆಲ್ಲರಿಗೂ, ಎಲ್ಲರಿಗೂ ಗೊತ್ತಿರುತ್ತೆ ಅಂತ ಅಂದ್ಕೊತೀನಿ. ಯಾವ್ಯಾವ ಹೆಣ್ಮಕ್ಳೆಲ್ಲ ಅಡುಗೆ ಮಾಡ್ತಾರೆ ಅವ್ರಿಗೆ ಗೊತ್ತೇ ಇರುತ್ತೆ. ನಾನು ಅವ್ರ ರೆಸಿಪಿಗಳನ್ನ ಸ್ವಲ್ಪ ಜಾಸ್ತಿ ಮಾಡ್ತೀನಿ, ಯಾಕಂದರೆ ನನಗೆ ತುಂಬ ಈಸಿಯಾಗಿರುತ್ತೆ. ಮತ್ತು ನನಗೆ ಮನೇಲಿ ಏನು ಸಿಗುತ್ತೋ ಅದರಲ್ಲೇ ಮಾಡಿ ತೋರಿಸ್ತಾರೆ, ಮತ್ತು ತುಂಬ ಕ್ವಿಕ್ಕಾಗಿರುತ್ತೆ, ಜಟ್ಪಟ್ ಅಂತ ಮಾಡಿ ತೋರಿಸ್ತಾರೆ. ಈಗ ನಾನೇ ಒಂದು ರೆಸಿಪಿ ತೋರಿಸ್ತೀನಿ ಅಂದರೆ 10 ನಿಮಿಷ ನೋಡ್ಬೇಕು ನೀವು. ಅವ್ರು ಹಾಗಲ್ಲ, 5 ನಿಮಿಷದಲ್ಲಿ ರೆಸಿಪಿ ಎಲ್ಲ ತೋರಿಸಿ ಬಿಸಾಕ್ಬಿಟ್ಟಿರ್ತಾರೆ. ಅಂದರೆ ಅವ್ರದ್ದು ರೆಸಿಪಿ ಚಾನಲ್ ಅಲ್ಲ, ಹಾಗಾಗಿ ನಾನು ಡೈಲಿ ವ್ಲಾಗ್ ಆದ್ದರಿಂದ ನಾನು ಎಲ್ಲದನ್ನು ಸುತ್ತಿ ಬಳಸಿ ಎಲ್ಲ ತೋರಿಸಿ ಆಮೇಲೆ ನಿಮಗೆ ರೆಸಿಪಿ ತೋರಿಸ್ತೀನಿ. ಹಾಗೆ ನಾನು ಬೆಂಡೆಕಾಯಿನ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕಾಗುತ್ತೆ ಬೆಂಡೆಕಾಯಿಗೆ, ಅದು ಫುಲ್ಲು ಕೆಂಪಾಗೋ ತನಕ ಅದನ್ನು ಹುರ್ಕೊಬೇಕಾಗುತ್ತೆ. ಹಾಗೆಯೇ ನಾನು ಅವರು ತೋರಿಸಿದ್ದನ್ನೇ ಮಾಡಿದ್ದೀನಿ ಅಂತ ಅಂದ್ಕೋಬೇಡಿ. ನಾನೊಂದು ಸ್ವಲ್ಪ ಗೊತ್ತಲ್ವ, ಯಾವಾಗಲೂ ನನ್ನ ರೆಗ್ಯುಲರ್ ವ್ಯೂವರಿಗಾದರೆ ಗೊತ್ತಿರುತ್ತೆ. ಅವ್ರೇನೋ ಹೇಳಿರ್ತಾರೆ ಅಂದರೆ ಅದಕ್ಕೆ ನಾನು ಇನ್ನೂ ಒಂದೆರಡು ಎಕ್ಸ್ಟ್ರಾ ಏನಾದ್ರು ಸೇರಿಸಿರ್ತೀನಿ. ಇವತ್ತು ಒಂದೇ ಸೇರಿಸಿದ್ದೀನಿ, ತೋರಿಸ್ತೀನಿ ಅದನ್ನು ಕೂಡ. ಹಾಗೆ ಈರುಳ್ಳಿ ಮತ್ತು ಟೊಮೆಟೊನ ನಾನೀಗ ಸಣ್ಣದಾಗಿ ಚಾಪರಲ್ಲಿ ಹೆಚ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಕೈಯಲ್ಲೂ ಹೆಚ್ಕೋಬೋದು, ಇಲ್ಲಾಂದರೆ ತರಿ ತರಿಯಾಗಿ ಮಿಕ್ಸಿ ಕೂಡ ಮಾಡ್ಕೋಬೋದು. ಹಾಗೆಯೇ ಈ ಕಡೆ ನಾನು ಬೆಂಡೆಕಾಯಿ ಕೂಡ ಹುರಿತಾ ಇದ್ದೀನಿ. ಬೆಂಡೆಕಾಯಿಗೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಆವಾಗ ಬೇಗ ಆಗುತ್ತೆ ಅಂತ. ನೋಡಿ, ಚಪಾತಿ ಹಿಟ್ಟು ನಾನು ಆಗಲೇ ಕಲಸಿದ್ದೆ ಅಲ್ಲ, ನಾನು ಬೆಂಡೆಕಾಯಿ ಹುರಿತಾ ಇರಬೇಕಿದ್ರೇ ಫೋನ್ ಬಂತು. ಹಾಗಾಗಿ ಮತ್ತೆ ನಾನು ಸ್ವಲ್ಪ ಗೋಧಿ ಹಿಟ್ಟನ್ನು ಕೂಡ ಕಲಸಿ ಇಟ್ಟೆ, ಅದೆಲ್ಲಾದರೂ ಸಾಕಾಗದಿದ್ದರೆ ಅಂತ ಹೇಳಿ. ಆದರೆ ನಾನು ಕಲಸಿದ್ನಲ್ಲ ಬೆಳಗ್ಗೆ, ಅದೇ ಸಾಕಾಯಿತು. ಯಾಕಂದರೆ ಅವನು ಮೈದನ ಮಗಂಗೂ ಅದು ಅವರು ಚಿಕ್ಕಮಂಗ್ಳೂರಿಗೆ ಹೋಗಿದ್ರಂತೆ. ಬರಬೇಕಿದ್ರೆ ಘಾಟಿಲಿ ಸ್ವಲ್ಪ ವಾಮಿಟ್ ಬಂದಂಗೆಲ್ಲ ಆಯಿತು ಅಂತೇಳಿ ಅವನು ಪಾಪ ತಿಂಡಿನ ಅಷ್ಟು ತಿನ್ನಲಿಲ್ಲ. ಹಾಗಾಗಿ ಅದೇ ಸಾಕಾಗಿತ್ತು ನನಗೆ. ಹೆಂಗಂದರೆ ಸ್ವಲ್ಪ ಜಾಸ್ತಿ ಜಾಸ್ತಿ ಇರಬೇಕು ನನಗೆ, ತಿಂಡಿ ಕುತ್ಕೊಂಡಾಗ ಕಮ್ಮಿ ಆಗಬಾರ್ದು. ಅದು ಜಾಸ್ತಿ ಆದರೂ ಮಧ್ಯಾಹ್ನ ಇಲ್ಲ ಸಂಜೆ ಏನಾದ್ರು ತಿಂದು ಖಾಲಿ ಮಾಡ್ತೀನಿ, ಆದರೆ ನನಗೆ ಊಟ ತಿಂಡಿ ಯಾವತ್ತೂ ಕಮ್ಮಿ ಆಗಬಾರ್ದು. ಹಾಗೆ ಹಾಗೆ ಬೆಂಡೆಕಾಯಿ ಕೂಡ ಹುರಿದಾಗಿತ್ತಲ್ವ, ಈಗ ನಾನು ಅದೇ ಬಾಣಲಿಗೆನೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಹಾಗೆಯೇ ಸ್ವಲ್ಪ ಬೆಣ್ಣೆ ಹಾಕಿದ್ದೀನಿ. ಅವರು ಬೆಣ್ಣೆ ಏನು ಹಾಕಿರಲಿಲ್ಲ, 2 ಇಂಗ್ರೀಡಿಯೆಂಟ್ ಜಾಸ್ತಿ ಹಾಕಿರೋದು ನಾನು. ಬೆಣ್ಣೆ ಹಾಕಿದ್ದೀನಿ. ಆಮೇಲೆ ಸ್ವಲ್ಪನೇ ಸೋಂಪಿನ ಕಾಳು, ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ಆನಂತರ ಚಕ್ಕೆ ಹಾಗೆ ಪಲಾವ್ ಎಲೆ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಹಾಕಿದ್ದೀನಿ. ಆನಂತರ ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿನ ನಾನು ಅದು ಮಿಕ್ಸ್ ಮಾಡಿಬಿಟ್ಟು ಅದು ಫುಲ್ಲು ಕೆಂಪಾಗೋ ತನಕ ಇದನ್ನು ನಾನು ಫ್ರೈ ಮಾಡ್ಕೊತೀನಿ. ನಿಮಗೆ ಗ್ರೇವಿ ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಳಿ. ಈರುಳ್ಳಿ ಮತ್ತು ಟೊಮೆಟೊ ಜಾಸ್ತಿ ಹಾಕಿದ್ರೆ ಅದು ಜಾಸ್ತಿ ಆಗುತ್ತೆ. ಇನ್ನೊಂದು ಹೇಳ್ತೀನಿ, ಅವರು ಈರುಳ್ಳಿ ಮಾತ್ರ ಹಾಕಿದರು, ನಾನು ಟೊಮೆಟೊ ಕೂಡ ಹಾಕಿದ್ದೀನಿ. ಅದು ಬೆಂಡೆಕಾಯಿ ಸ್ವಲ್ಪ ಲೋಳೆ ಇರುತ್ತಲ್ವ, ಟೊಮೆಟೊ ಸ್ವಲ್ಪ ಹುಳಿ ಇರುತ್ತಲ್ವ, ಹಾಗಾಗಿ ಲೋಳೆ ಅಂಶ ಹೋಗಲಿ ಅಂತ ನಿಮಗೆ ಬಿಟ್ಟಿದ್ದು. ಇದಕ್ಕೆ ನೀವೇನಾದರೂ ಆ್ಯಡ್ ಮಾಡಬೇಕು ಅಂದರೆ ಖಂಡಿತ ಆ್ಯಡ್ ಮಾಡ್ಕೊಳ್ಳಿ. ಇದೇ ಥರ ನಾನು ಇದಕ್ಕೆ ಕ್ಯಾಪ್ಸಿಕಮ್ ಇರುತ್ತೆ ಗೊತ್ತಾ, ಅದನ್ನು ಹಾಕಿ ಮಾಡಿದ್ರು ಕೂಡ ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ. ಇದ್ರ ಪಲ್ಯದ ಹೆಸರೇ ಹೇಳಿಲ್ಲಲ್ಲ, dahibendi ಅಂತ ಹೇಳಿ. ನೀವು ಯಾರಾದರೂ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದರೆ ನಿಮಗೆ 108 ಬರುತ್ತೆ. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡಿರ್ತಾರೆ, ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನೀವು ಮಾಡ್ಕೊಳ್ಳಿ. ನಾನು ಟೀ ಕುಡಿಲಿಲ್ಲ, ಯಾಕಂದರೆ ಅವ್ರು ಆಲ್ರೆಡಿ ಬರ್ತಾ ಇದ್ದೀವಿ ಅಂತ ಹೇಳಿದ್ರು. ಹಾಗಾಗಿ ನಾನು ಆ ಟೀನ ಅರ್ಧಂಬರ್ಧ ಕುಡಿದ್ಬಿಟ್ಟು ಒಂದು ಸ್ವಲ್ಪ ಗೋಡಂಬಿನೂ ಕೂಡ ನಾನು ಬಿಸಿ ನೀರಿಗೆ ಹಾಕಿ ಇಟ್ಟಿದ್ದೆ. ಹಾಗೆಯೇ ಈಗ ಅದು ಈರುಳ್ಳಿ ಎಲ್ಲ ಬೆಂದಿದೆ ಅಲ್ವಾ, ಅದಕ್ಕೆ ನಾನು 2 ಚಮಚದಷ್ಟು ಗರಂ ಮಸಾಲ, 2 ಚಮಚದಷ್ಟು ಅಚ್ಕಾರದ ಪುಡಿ, 1 ಚಮಚ ಜೀರಿಗೆ ಪುಡಿ, ಅರ್ಧ ಚಮಚ ಕೊತ್ತಂಬರಿ ಪುಡಿನ ಹಾಕಿದ್ದೀನಿ. ಹಾಗೆಯೇ ಇದಕ್ಕೆ ಕೆಲವೊಬ್ಬರು ಪೆಪ್ಪರ್ ಪುಡಿ ಕೂಡ ಹಾಕ್ತಾರೆ, ನಾನು ಹಾಕಿಲ್ಲ, ಬೇಕಿದ್ದರೆ ನೀವು ಹಾಕ್ಕೊಳ್ಳಿ. ಆನಂತರ ನಾನು ಅದಕ್ಕೆ ಕಸೂರಿ ಮೇಥಿನೂ ಕೂಡ ಹಾಕಿದ್ದೀನಿ. ಆನಂತರ ಮೊಸರು ಇರುತ್ತಲ್ವ, ಅದು ಹುಳಿ ಮೊಸರು ಆಗಿರಬಾರ್ದು, ಸಿಹಿ ಮೊಸರಾಗಿರಬೇಕು. ನಾನು ಹಾಕಿರೋ ಮೊಸರು ಸ್ವಲ್ಪ ಹುಳಿ ಇತ್ತು, ಸಿಹಿ ಮೊಸರಾದರೆ ತುಂಬ ಚೆನ್ನಾಗಿ ಆಗುತ್ತೆ. ಮೊಸರನ್ನ ನಾನು ಒಂದೇ ಸಲ ಮಿಕ್ಸಿಲಿ ಗುರ್ರನ್ಸಿ ಅದನ್ನು ಮಿಕ್ಸಿ ಹಾಕಿಲ್ಲ, ಮೊಸರನ್ನ ಹಾಕಿ ಸಣ್ಣ ಉರಿಲಿ ಅದನ್ನು ಬೇಯಿಸಬೇಕು. ತುಂಬ ದೊಡ್ಡ ಉರಿ ಮಾಡಿದ್ರೆ ಗೊತ್ತಲ್ವ, ಮೊಸರು ಒಡೆದು ಹೋಗಿಬಿಡುತ್ತೆ. ಹಾಗಾಗಿ ಅದಕ್ಕೆ ನಾನು ಏನು ಮಾಡಿದೆ ಅಂದರೆ, ಸ್ವಲ್ಪ ಹುಳಿ ಇತ್ತಲ್ವ, ಹಾಗಾಗಿ ನಾನು 1-2 ಚಮಚದಷ್ಟು ಸ್ವಲ್ಪ ಸಕ್ಕರೆನ ಹಾಕಿದ್ದೀನಿ. ಹಾಗೆಯೇ ಉಪ್ಪು ಖಾರ ಹುಳಿ ನಿಮಗೆ ಹೆಂಗೆ ಬೇಕೋ ಹಾಗೆ ಅದನ್ನು ಮಾಡ್ಕೊಳ್ಳಿ. ಆನಂತರ ನಾನು ಗೋಡಂಬಿನೂ ಕೂಡ ನುಣ್ಣಗೆ ಅದನ್ನು ರುಬ್ಬಿ ಇಟ್ಕೊಂಡಿದ್ದೀನಿ. ಇದನ್ನು ಕೂಡ ಅವ್ರು ಹಾಕಿರಲಿಲ್ಲ, ನಾನು ಎಕ್ಸ್ಟ್ರಾ ಹಾಕಿರೋದು. ಯಾಕಂದರೆ ಅದು ಗ್ರೇವಿ ಅಂದರೆ ಸ್ವಲ್ಪ ತಿಕ್ಕಾಗಿ ಹಾಗಿದ್ರೆ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ? ಖಂಡಿತ ಇದನ್ನು ಟ್ರೈ ಮಾಡಿ, ತುಂಬಾ ಬೇಗ ಆಗುತ್ತೆ. ನನಗಂತೂ ಭಾಳನೇ ಇಷ್ಟ ಆಯಿತು ಇದು. ನಾನು ಬೇರೆ ಗ್ರೇವಿ ಎಲ್ಲ ಮಾಡಿದಾಗ 1 ಗಂಟೆ ಆ ಮಸಾಲ ಕುಕ್ ಮಾಡ್ತೀನಿ, ಅಂದರೆ ಅದು ಎಣ್ಣೆ ಅಂಶ ಎಲ್ಲ ಬಿಡಬೇಕಲ್ವ, ಹಾಗಾಗಿ ಮೊಸರು ಹಾಕಿದ್ದೆ ಅಲ್ಲ, ಆ ಎಣ್ಣೆ ಪೂರ್ತಿ ಬಂದು ಸೈಡಿಗೆ ನಿಂತಿತ್ತು. ಮಧ್ಯಾಹ್ನ ಅಂತೂ ಇದರಲ್ಲಿ ಒಂದು ಅರ್ಧ ಲೀಟ್ರ್ ಎಣ್ಣೆ ಇದ್ದಂಗಿತ್ತು. ನಾನು ಹಾಕಿರೋದೇ ಸ್ವಲ್ಪ ಎಣ್ಣೆ ಬೆಣ್ಣೆ, ಅಷ್ಟು ಬಂದು ಹೊರಗಡೆ ನಿಂತಿತ್ತು. ನಾನು ಆಮೇಲೆ ಅದನ್ನೆಲ್ಲ ತೆಗೆದು ಇನ್ನೊಂದಿನ ಯಾವ್ದಾದ್ರು ಒಗ್ಗರಣೆಗೆ ಹಾಕೋಕ್ಕಾಗುತ್ತೆ ಅಂತ ಹಾಗೆ ಹಾಕಿದೆ. ಎಣ್ಣೆ ಅಂಶ ಎಲ್ಲ ಬಿಡ್ತಾ ಬಂತಲ್ವ, ಆನಂತರ ನಾನು ಇದಕ್ಕೆ ಗೋಡಂಬಿನ ರುಬ್ಬಿ ಹಾಕ್ತಾಯಿದ್ದೀನಿ. ಈ ಟೈಮಲ್ಲಿ ನೀವು ಬೇಕಿದ್ದರೆ ಫ್ರೆಶ್ ಕ್ರೀಮನ್ನು ಕೂಡ ಹಾಕ್ಬೋದು. ಅದು ಹಾಕಿದ್ರೂ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕಸೂರಿ ಮೇಥಿ ಜಾಸ್ತಿ ಹಾಕ್ಕೊಳ್ಳಿ, ಆವಾಗ ಗ್ರೇವಿ ಘಮನೂ ಚೆನ್ನಾಗಿ ಬರುತ್ತೆ ಮತ್ತು ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ನಾನು ಎಲ್ಲದು ಚೆನ್ನಾಗಾದರೆ ಮಾತ್ರ ನೀವು ಮಸ್ಟ್ ಟ್ರೈ this recipe ಅಂತ ಹೇಳ್ತೀನಿ. ಇದನ್ನು ಖಂಡಿತ ನೀವು ಟ್ರೈ ಮಾಡಿ. ಮಕ್ಕಳಿಗೆ ಲಂಚ್ ಬಾಕ್ಸಿಗೆಲ್ಲ ಚಪಾತಿ ಹಾಕ್ಬಿಟ್ಟು ಈ ಗ್ರೇವಿ ಹಾಕ್ಕೊಟ್ರೆ ಖಂಡಿತ ತಿಂತಾರೆ. ಬೆಂಡೆಕಾಯಿ ಯಾರಾದರೂ ಮಕ್ಕಳು ತಿನ್ನೋದಿಲ್ಲ ಅಂದರೆ ಇದನ್ನು ಮಾಡಿಕೊಡಿ. ನೀವು ಬೆಂಡೆಕಾಯಿ ಹಾಕಿದ್ದೀವಿ ಅಂತ ಗೊತ್ತೇ ಆಗಲ್ಲ ಮಕ್ಕಳಿಗೆ. ನಾನು ಯಾಕೆ ಇಷ್ಟು ದಿನ ಈ ಗ್ರೇವಿ ಮಾಡಲಿಲ್ಲ ಅಂತ ಅಂದ್ಕೊಂಡೆ. ಇನ್ನು ಯಾವಾಗಲೂ ನಾನು ಇದನ್ನು ಮಾಡ್ತೀನಿ. ಆ ಗ್ರೇವಿ ತುಂಬ ಟೈಮ್ ತೊಗೊಳುತ್ತೆ, ಆದರೆ ಆ ಗ್ರೇವಿ ಟೇಸ್ಟೇ ಬೇರೆ, ಇದ್ರದ್ದು ಟೇಸ್ಟೇ ಬೇರೆ. ಇದನ್ನು ನಾನೀಗ ಬೆಂಡೆಕಾಯಿ ಹಾಕಿದ್ಮೇಲೆ ಒಂಚೂರು ಕುದಿಸ್ತಾ ಇದ್ದೀನಿ. ಚೂರು ಗರಂ ಮಸಾಲ ಮೇಲಿಂದ ಹಾಕೋದಕ್ಕೆ ಅವ್ರು ಹೇಳಿದರು, ಹಾಗಾಗಿ ಅದನ್ನು ನಾನೀಗ ಫಾಲೋ ಮಾಡ್ತಾಯಿದ್ದೀನಿ. ಅದಾದ ನಂತರ ಚೂರು ಕಸೂರಿ ಮೇಥಿ ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರೆ ಏನದು ಇದು ಏನಂತಾರೆ ಇದಕ್ಕೆ ಮರ್ತೋಯ್ತು, ಹಾಂ, dahibendi ರೆಡಿ ಆಗುತ್ತೆ.
ಎಲ್ಲರದು ತಿಂಡಿ ಆಯಿತು. ಇಷ್ಟು ನೋಡಿ dahibendi ಉಳಿದಿದೆ ನೋಡಿ, ಎಷ್ಟು ಎಣ್ಣೆ ಬಿಟ್ಟಿದೆ ಅಂತ ಹೇಳಿ ನಾನು ಎಣ್ಣೆ ಎಲ್ಲ ಸೈಡ್ ಮಾಡಿ ಮಾಡಿ ಎಲ್ಲ ಹಾಕ್ಕೊಂಡ್ರು. ಸ್ವಲ್ಪ ಬೆಣ್ಣೆನೂ ಹಾಕಿದ್ದೆಲ್ಲ, ಹಾಗಾಗಿ ನಾನು ಮಧ್ಯಾಹ್ನಕ್ಕೆ ಅಂತೇಳಿ 2 ಚಪಾತಿನೂ ಕೂಡ ಉದ್ದಿ ಇಟ್ಕೊಂಡೆ. ಮಧ್ಯಾಹ್ನ ಬೇರೆ ಏನೂ ನಾನು ಮಾಡ್ಕೊಳ್ಳೋದಿಲ್ಲ, ಈ ಚಪಾತಿ ಚೂರು ಅನ್ನ ಮಾಡಿಕೊಂಡ್ರೆ ಮೊಸರು ಅನ್ನ ಏನಾದರೂ ಊಟ ಮಾಡೋಕ್ಕಾಗುತ್ತೆ ಅಂತೇಳಿ. ಏನಾಯಿತು ಅಂದರೆ ನಮ್ಮ ಮನೆಯವರು ಕೂಡ ಬೆಳಗ್ಗೆ ತಿಂಡಿಗೆ ಬಂದಿಲ್ಲ, ಅದನ್ನು ಕೂಡ ಹೇಳ್ತೀನಿ ಏನಾಯಿತು ಅನ್ನೋದನ್ನು. ಹಾಗೆ ಅವರೆಲ್ಲ ಮದುವೆ ಮನೆಗೆ ರೆಡಿ ಆಗ್ತಾಯಿದ್ರು. ನಾನೀಗ ಡೈನಿಂಗ್ ಟೇಬಲ್ನ ಒರೆಸ್ಕೊತಾ ಇದ್ದೀನಿ. ಎಲ್ಲರದು ಸ್ನಾನ ಆಯಿತು. ಈಗ ನಾನು ಡೈನಿಂಗ್ ಟೇಬಲ್ ಒರೆಸ್ಕೊಂಡು ಅವ್ರನ್ನೆಲ್ಲ ಕಳ್ಸೋದ ಮೇಲೆ ನೆಲ ಒರೆಸೋದು ಅಥವಾ ಅವ್ರಿಗಿಂತ ಮುಂಚೆನೇ ನೆಲ ಒರೆಸೋದು ಗೊತ್ತಿಲ್ಲ, ಏನೇನು ಮಾಡಬೇಕು ಅಂತ ಹೇಳಿ.
ಹೋದರು 10-11 ಗಂಟೆ ಆಯಿತು, 10:45 ಹೋದರು ಅವರು. ನಾನೊಂದು ಅಷ್ಟು ಬಟ್ಟೆಗಳನ್ನ ಮಡಚಿ ಇಡ್ತಾಯಿದ್ದೆ, ಅವ್ರು ಹೊರಡೋದು ಲೇಟ್ ಆಯಿತು ಅಂತ. ನಮ್ಮನೆಯವರು ಸ್ವಲ್ಪ ಹೆಲ್ಪ್ ಮಾಡಿದ್ರು ನೆಲ ಒರೆಸೋದಕ್ಕೆ. ನಾನು ಕಟ್ಟೆ ಒರೆಸ್ತಾ ಇದ್ದೆ, ಅವ್ರೊಂಚೂರು ಕೆಳಗಡೆ ಒಂದೆರಡು ಸಲ ಒರೆಸಿ ಕೊಟ್ಟರು. ಹಾಗೆ ದೇವ್ರ ಪೂಜೆ ಕೂಡ ಮಾಡಿ ಹೋದರು ಅವರು. ನಾನೀಗ ಬಟ್ಟೆ ಕೂಡ ವಾಷಿಂಗ್ ಮಿಷಿನಿಗೆ ಹಾಕಿದೆ ನಾನೇ. ಬಟ್ಟೆ ತುಂಬ ಇತ್ತು, ಹಾಗಾಗಿ ವಾಷಿಂಗ್ ಮಿಷಿನಿಗೆ ಹಾಕಿದೆ. ನಾನು ಸ್ನಾನ ಮಾಡಿ ಬಟ್ಟೆಗಳನ್ನ ಇದನ್ನು ಹಾಗೆ ವಾಶ್ ಮಾಡ್ಕೊತೀನಿ. ಇದು 2 ದಿನ ಹಾಗೆ ಇಟ್ಟರೆ ಮತ್ತೆ ಚಿಪ್ಪಿ ಚಿಪ್ಪಿ ಹೊಡೆದು ಬಿಡುತ್ತೆ ಅಂತ ಹೇಳಿ, ಹಾಗಾಗಿ ಇದನ್ನು ನಾನೇ ಕೈಯಲ್ಲೇ ವಾಶ್ ಮಾಡ್ಕೊತೀನಿ ಅಂತೇಳಿ ಬಟ್ಟೆ ಕೂಡ ವಾಶಿಗೆ ಹಾಕಿ ಕೂಡ ಆಯಿತು. ತಿಂಡಿ ಅದೇ ಬಟ್ಟೆ ಮಡಿಸ್ತಾ ಇದ್ದೆಲ್ಲ, ಕೈ ಒರೆಸೋ ಟವಲ್ಗಳೆಲ್ಲ ಈ ಥರ ಮಾಡಿ ಇಲ್ಲೇ ಇಟ್ಕೊಳ್ಳೋಣ ಅಂತ ಹೇಳಿ. ಇದೆಲ್ಲ ಎಲ್ಲೆಲ್ಲೋ ಹೋಗ್ಬಿಡುತ್ತೆ, ಹುಡ್ಕೋಕ್ಕೆ ಆಗೋದಿಲ್ಲ. ಅದು ಬಟ್ಟೆಗಳ ಜೊತೆಗೆ ಒಂದು ರಾಶಿ ಬಟ್ಟೆಗಳಾಗಿದ್ವು ಚಿನ್ನಿ ರೂಮಲ್ಲಿ. 3-4 ದಿನ ಆಗಿತ್ತು ಬಟ್ಟೆ ಮಡ್ಚೋಣ ಮಡ್ಚೋಣ ಅಂತ ರಾಶಿ ಹಾಕ್ಕೊಂಡು. ಅದಕ್ಕೆ ಅವತ್ತೆಲ್ಲ ತೊಗೊಬಂದು ನಮ್ಮ ರೂಮಿಗೆ ಹಾಕ್ಕೊಂಡು ಅಲ್ಲೇ ಒಂದಷ್ಟು ಬಟ್ಟೆಗಳನ್ನ ಮಡ್ಚಿದ್ದೀನಿ. ಒಂದು ಮುಕ್ಕಾಲು ಭಾಗ ಬಟ್ಟೆ ಮಡ್ಚಿದೆ ನಾನು ಒಬ್ಳೇನೆ. ನಮ್ಮ ಮನೆಯವ್ರು ಅಂದರು ಬಂದ್ಯಾನ ದಿನ ನಾನು ನೀನು ಬಟ್ಟೆ ಒಟ್ಟಿಗೆ ಮಡ್ಚೋಣ ಮಡ್ಚೋಣ ಅಂತ ಹೇಳಿನೇ ಹಾಗೆ ಗುಡ್ಡೆ ಹಾಕ್ಸಿ ಇಟ್ಟಿದ್ರು.
ನೆಲ ಒರ್ಸಕ್ಕೆ ಅವ್ರು ಹೆಲ್ಪ್ ಮಾಡಿದ್ರಲ್ವ, ಹಾಗೆ ನಾನು ಒಂದ್ಸಲ ಅವರು ಮಾಪಲ್ಲಿ ಒರೆಸಿದ್ರು, ನಾನು ಒಂದ್ಸಲ ಹಾಗೆ ಕೈಯಲ್ಲಿ ಒರೆಸ್ಕೊಂಡೆ, ಬೇಗ ನೆಲ ಒರೆಸಿ ಆಗೋಯ್ತು. ಹಾಗಾಗಿ ಮತ್ತೆ ಕೆಲಸ ಉಳಿದು ಏನೂ ಇಲ್ಲಲ್ಲ, ಹಾಗಾಗಿ ಬಟ್ಟೆ ಮಡ್ಚೋಣ ಅಂತ ಹೋಗಿ ಬಟ್ಟೆ ಮಡ್ಚಿದೆ. ಚೂರೇ ಚೂರು ಪಲಾವ್ ಮಾಡ್ಕೊತೀನಿ ನಾನು. ಅನ್ನ ಒಂದು ಸ್ವಲ್ಪ ಇಷ್ಟೇ ಇಷ್ಟಿದೆ, ದೋಸೆಗೆ ನೆನೆಸಿದ್ದೀನಿ, ನಾಳೆ ದೋಸೆ ಮಾಡೋಣ ಅಂತ ಹೇಳಿ. ಅದೇ ಅನ್ನನೇ ಮೊಸರು ಹಾಕೊಂಡು ಊಟ ಮಾಡೋಣ ಅಂತ ಇದೆ. ಮತ್ತು ದೋಸೆಗೆ ಅನ್ನ ಇಲ್ಲ, ಮತ್ತೆ ಯಾರು ಅನ್ನ ಮಾಡ್ತಾರೆ? ಒಂಚೂರು ಪಲಾವ್ ಮಾಡಿಕೊಂಡ್ರೆ ಸಂಜೆ ಹೆಂಗಿದ್ರು ಅವರಿದ್ದರೆ ಈಗ ಅಡುಗೆ ಮಾಡಲೇಬೇಕು. ಅವರು ಇರ್ತಾರೋ ಹೋಗ್ತಾರೋ ಅನ್ನೋದು ಗೊತ್ತಿಲ್ಲ. ಅವರಿದ್ದರೆ ಅದೇ ರಸಮ್ ಏನಾದರೂ ಮಾಡಿ ಒಂಚೂರು ಅನ್ನ ಮಾಡ್ತೀನಿ ಅಷ್ಟೇ, ಮತ್ತೇನು ಮಾಡಲ್ಲ. ಮದುವೆ ಮನೇಲಿ ಹೆವಿ ಊಟ ಮಾಡಿರ್ತಾರಲ್ಲ, ಹಾಗಾಗಿ ಇದು ಏನದು ರಾತ್ರಿ ಊಟ ಸೇರೋದಿಲ್ಲ, ಅಂದರೆ ಮಧ್ಯಾಹ್ನ ಹೆವಿ ಆಗಿರುತ್ತಲ್ಲ. ಹಾಗಾಗಿ ಬೆಂಡಿ ಇದು ಮಾತ್ರ ಏನದು ಎಂತ ಏನೋ ಬೆಂಡಿ ಅಂದೆಲ್ಲ ಅರ್ಥ ಆಯ್ತು ನಂಗೆ ನೋಡಿ. ಈಗ dahibendi ಸೂಪರಾಗಿತ್ತು ಗೊತ್ತಾ, ತುಂಬ ಈಸಿ ಮಾಡೋದು ಕೂಡ, ತುಂಬ ಬೇಗ ಬೇಗನೂ ಆಗ್ಬಿಡುತ್ತೆ. ಮನೇಲಿ ಏನು ತರಕಾರಿ ಇಲ್ಲ ಅಂದರೆ ನೋಡಿ ಆರಾಮಾಗಿ dahibendi ಆರಾಮಾಗಿ ಮಾಡ್ಕೊಬೋದು. ಯಾರಾದರೂ ಬೆಂಡೆಕಾಯಿ ತಿನ್ನೋದೇ ಇಲ್ಲ ಅನ್ನೋರು ಇರ್ತಾರಲ್ವ, ಅವರಿಗಂತೂ ಇದು ಸೂಪರಾಗಿ ಇರುತ್ತೆ. ನಿಮಗೆ ಬೆಂಡೆಕಾಯಿ ಹಾಕಿದೀವಿ ಅನ್ನೋ ಫೀಲೇ ಬರಲ್ಲ, ಲೋಳೆ ಆಗಲಿ ಏನೂ ಬರೋದಿಲ್ಲ. ನಾನು ಕಾಯಿ ಚಟ್ನಿ ಮಾಡಿದ್ದೆಲ್ಲ ಯಾರೂ ಕಾಯಿ ಚಟ್ನಿ ತಿನ್ನಲೇ ಇಲ್ಲ, ನಾನು ಕಮ್ಮಿ ಆಗುತ್ತೆ ಅಂತ. ಅವರು ಯಾರೂ ತಿಂಡಿ ಸರಿಯಾಗಿ ತಿನ್ನಲೇ ಇಲ್ಲ. ಬೆಳಗ್ಗೆ 4 ಗಂಟೆಗೆ ಏನೋ ಎದ್ದು ಹೊರಟಿದ್ದಂತ ಅವರೆಲ್ಲ. ಹಾಗಾಗಿ ಧ್ಯಾನಿನೂ ಒಂಥರ ವಾಮಿಟ್ ಬಂದಂಗೆ ಆಗ್ತಾ ಇದೆ ಅಂದ, ಒಂದೆರಡು ಸಲ ವಾಮಿಟ್ ಕೂಡ ಮಾಡಿದಂತ. ಹಾಗಾಗಿ ಅವನು ದೊಡ್ಡಮ್ಮ ತಿಂಡಿ ಆಗಿದೆಯಾ ಅಂದ. ಅವ್ನು ಬಂದಾಗ ನಾನು ಚಪಾತಿ ಒಂದು ಉದ್ದಿರಲಿಲ್ಲ ಅಷ್ಟೇ, ಬಾಕಿದೆಲ್ಲ ಮಾಡಿ ರೆಡಿ ಮಾಡಿಟ್ಟಿದ್ದೆ. ಅವ್ನು ಹಂಗಂದ ತಕ್ಷಣ ಪಟ್ಟ ಅಂತ ನಾನು ಚಪಾತಿ ಉದ್ಕೊಟ್ಟೆ, ಅವನು ತಿಂಡಿ ತಿಂದ. ಅವನಿಗೂ ತಿಂಡಿ ಪಾಪ ಸೇರಲಿಲ್ಲ, ಹಾಕೊಂಡಿದ್ದ ಅರ್ಧ ಬಿಟ್ಟ ಕೊನೆಗೆ ಚಪಾತಿನ. 2 ಚಪಾತಿ ಏನೋ ತಿಂದ, ಆಮೇಲೆ ಒಂದು ಅರ್ಧ ತಿಂದ, ಆಮೇಲೆ ಅರ್ಧ ಬೇಡ ಅಂತ ಬಿಟ್ಟ ತಟ್ಟೆಲಿ ಹಾಕೊಂಡಿದ್ನೆ. ಆಮೇಲೆ ನಾವು ಸಿಂಬಾಗೆ ಹಾಕಿದ್ವಿ. ಸಿಂಬ ನೋಡೋ ಹಾಗಿರ್ಲಿಲ್ಲ ಅಂತ ಅಷ್ಟು ಗಲೀಜು ಮಾಡ್ಕೊಂಡ್ಬಂದಿದ್ದಂತ. ನಮ್ಮನೆಯವರು ಬಂದವರೇ ಫಸ್ಟ್ ಅವನಿಗೆ ಮೈಗೆ ನೀರು ಹಿಡಿದೇನೆ ಒಳಗೆ ಬಂದಿದ್ದಾರೆ. ನಂಗೆ ನೋಡೋಕ್ಕೆ ಅವನನ್ನು ಹೇಸಿಗೆ ಆಗುತ್ತೆ ಅಂತ. ಈಗ ಮನೆ ಎದುರುಗಡೆ ಮಲಗಿದ್ದಾನೆ, ಕಟ್ಟೆ ಮೇಲೆ ಮಲಗಿದ್ದಾನೆ, ಕಟ್ಟು ಹಾಕಿಲ್ಲ. ಅದೇ ಅದು ಚಪಾತಿ ಹಿಟ್ಟು ಕೂಡ ಹಾಗೆ ಉಳಿತು. ನಾನು ಎರಡನೇ ಸಲ ಕಲಸ ಅದು ಬೇಡ ಆಗಿತ್ತು ನನಗೆ ಅಂತ ಗೊತ್ತಾ, ಮನೆಯವರು ಮದುವೆ ಮನೆಗೆ ತಿಂಡಿಗೆ ಹೋಗ್ತಾರೆ ಅಂತ ಅವ್ಳ ಫ್ರೆಂಡ್ ಫೋನ್ ಮಾಡಿ ಕರೆದ್ರಂತೆ, ಜಾಗ ಹಿಡ್ದಿದ್ದೀನಿ ಬಾ ಅಂತ. ಚಟಿ ಹಾಕೊಂಡೆ ಹೋಗಿ ತಿಂಡಿ ತಿನ್ಕೊಂಡ್ ಬಂದಿದ್ದಾರೆ. ದಾರಿ ನಡೀತಾ ಇತ್ತಂತೆ ಮೇಲೆ, 7:30 ಎಷ್ಟೊತ್ತಕ್ಕೋ ದಾರಿ ಅಂತ ಹೇಳಿದ್ರು. ಅವ್ರು ಕೆಳಗಡೆ ಹೋಗಿ ತಿಂಡಿ ತಿಂದು ಹಾಗೆ ಬಂದಿದ್ದಾರೆ. ಈಗ ಅದೇ ಎಲ್ಲ ಹೋದರು. ಈಗ ಅದೇ ಮೇಲ್ಗಡೆ ಒಂಚೂರು ಕ್ಲೀನ್ ಮಾಡಿಕೊಂಡು ನೆಲ ಒರ್ಸೋಕೆ ಮಾಪ್ ಹಾಕಿದ್ದೆ. ಅದೇ ಬಟ್ಟೆ ಒಂಚೂರು ವಾಶ್ ಬಟ್ಟೆ ಒಂದು ಮಡಚಿ, ಆಮೇಲೇನೋ ಬಟ್ಟೆ ಮಡಚಿ ಬಟ್ಟೆ ಎಲ್ಲ ಅದಾದ್ರ ಜಾಗಕ್ಕೆ ಸೇರಿಸಿ, ಅದೇ ಎಲ್ಲ ಈ ಥರ ತೊಗೊಂಡ್ರೆ ಇದನ್ನು ಬಟ್ಟೆಗಳೆಲ್ಲ ಆರ್ಗನೈಸ್ ಮಾಡೋಕ್ಕೆ ಚೆನ್ನಾಗಾಗುತ್ತೆ. ನಾನು ಅದೇ ಎಲ್ಲ ಕರ್ಚೀಪು ಎಲ್ಲ ಈ ಥರದ್ರಲ್ಲಿ ಹಾಕಿ ಇಟ್ಟಿದ್ದೀನಿ. ಅದೇ ಅಂದ್ಕೊಂಡಿದ್ದೀನಿ ಇನ್ನೊಂದು ಸಲ ಹೋದಾಗ ಇನ್ನೊಂದು ಸ್ವಲ್ಪ ಸ್ವಲ್ಪ ದೊಡ್ಡ ದೊಡ್ಡವೆಲ್ಲ ತೊಗೊಬಂದರೆ ಟವಲ್ಗಳೆಲ್ಲ ಹಾಕೋಕ್ಕೆ ಅದೆಲ್ಲ ಚೆನ್ನಾಗಾಗುತ್ತೆ ಅಂತ. ಇವೆಲ್ಲ ಸಿಗೋದೇ ಇಲ್ಲ, ನಾನು ಎಲ್ಲೆಲ್ಲೋ ಇಟ್ಕೊಂಡಿರ್ತೀನಿ. ಇವತ್ತೆಲ್ಲ ಬೀರಲ್ಲಿ ಕ್ಲೀನ್ ಮಾಡಿದಾಗ ನಾನು ನಿನ್ನೆಯಿಂದ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ ಬೀರ್ಗಳನ್ನೆಲ್ಲ. ನಮ್ಮ ರೂಮ್ ನೋಡಿ, ನಮ್ಮ ಚಿನ್ನಿ ರೂಮ್ ನೋಡಿ ಹರೀಶ ಇದೇನು ಹಿಂಗಾಗಿದೆ ಅಂದಂತೆ. ಇವತ್ತು ನನಗೆ ಒಂಥರ ಅನ್ನಿಸ್ತು. ನಮ್ಮನೆಯವ್ರ ಅದೇ 3-4 ದಿನದಿಂದ ಅನ್ಕೊತಾ ಇದ್ದೀವಿ, ನನಗೂ ಆಗ ಮಾಡೋಕ್ಕಾಗ್ತಿರ್ಲಿಲ್ಲ, ಅವರಿಗೂ ಆಗ್ತಿರ್ಲಿಲ್ಲ. ನಾನು ಇವರಿಗೆ ಅದೇ ಅಂದೆ, ಒಂದು ವಾರದಲ್ಲಿ ಒಂದು 2 ದಿನ ಈ ಥರ ನೆಲ ಒರ್ಸೋಕೆ ನಂಗೆ ಹೆಲ್ಪ್ ಮಾಡಿದ್ರೆ ನಂಗೆ ಬೇಗ ಕೆಲಸ ಆಗುತ್ತೆ ಅಂತ. ಇಲ್ಲ ಅಂದರೆ ನನ್ನ ಕೆಲಸನೇ ಲೇಟ್ ಆಗಿಬಿಡುತ್ತಾ. ಹಾಗಾಗಿ ಮನೆ ಕ್ಲೀನಿಂಗ್ ಕಡೆ ನನಗೆ ಗಮನ ಕೊಡೋಕ್ಕೆ ಆಗಲ್ಲ. ಅದೇ ಅಂತ ಇದೆ ಇವರಿಗೆ, 2 ದಿನ ವಾರದಲ್ಲಿ ಒಂದು 2ರಿಂದ 3 ದಿನ ನಂಗೆ ಈ ಥರ ನೆಲ ಒರ್ಸೋಕೆ ಒಂಚೂರು ಹೆಲ್ಪ್ ಮಾಡಿ, ಒಂದ್ಸಲ ಒರೆಸ್ಕೊಡಿ, ನಾನು ಆಮೇಲೆ ಒರೆಸ್ಕೊತೀನಿ. ಬೇಗ ಕೆಲಸ ಆದಾಗ ಆ ಕೆಲಸಗಳೆಲ್ಲ ಆಗುತ್ತೆ. 12:30 1 ಗಂಟೆ ಆ ಕೆಲಸ ಆಗಿ ಆಮೇಲೆ ಅಡುಗೆ ಮಾಡಿ ಆಮೇಲೆ ಒಂದು ಸ್ವಲ್ಪ ಹೊತ್ತು ಊಟ ಆದಮೇಲೆ ಒಂದು ಸ್ವಲ್ಪ ರೆಸ್ಟ್ ಬೇಕು ಅನಿಸುತ್ತೆ. ಹಾಗೆ ಸಂಜೆ ಎಡಿಟಿಂಗ್ ಟೈಮ್ ಆಗುತ್ತೆ, ಅದಾದಮೇಲೆ ಹಾಗೆ ಊಟ ಟೈಮ್ ಆಗುತ್ತೆ, ಹಾಗೆ ಮಲ್ಗೋ ಟೈಮ್ ಆಗುತ್ತೆ. ಇನ್ನೆಲ್ಲಿಂದ ಕೆಲಸ ಮಾಡಲಿ ನಾನು? ಹಂಗಾಗಿ ಹೇಳಿದ್ದೀನಿ, ಹ್ಞೂ ಅಂತ ಹೇಳಿದ್ದಾರೆ. ನೋಡೋಣ ಎಷ್ಟು ದಿನ ಮಾಡ್ತಾರೋ ಗೊತ್ತಿಲ್ಲ. ಈಗ ಹಿಂಗೆ ಮಾತಾಡ್ತಾ ನಿಂತರೆ ನನ್ನ ಬಟ್ಟೆ ಮತ್ತೆ ಹಾಗೆ ಉಳಿತವೆ. ಬಟ್ಟೆ ಮಡ್ಚ್ಬಿಟ್ಟು ಒಂಚೂರು ಪಲಾವ್ ಮಾಡ್ಕೊಂಡು ಊಟ ಮಾಡಿದ್ರೆ ಮುಗೀತು, ಇವತ್ತಿನ ದಿನಚರಿ ಮುಗೀತು.
ನನಗೆ ಮನೆಯೆಲ್ಲ ಕ್ಲೀನ್ ಮಾಡಬೇಕಿದ್ರೆ ನಮ್ಮ ಮನೆಯವ್ರು ಇರಬೇಕು. ನಾನೇನು ಗೊತ್ತಾ, ಹಾಳು ಮೂಳು ಬೇಕಾಗಿದ್ದು ಬೇಡ ಆಗಿದ್ದು ಎಲ್ಲದನ್ನು ಮಡ್ಚಿ ಮಡ್ಚಿ ಒಂದು ಹತ್ರ ಇಟ್ಕೊತೀನಿ, ಅದೇ ಒಂದು ರಾಶಿ ಆಗಿಬಿಡುತ್ತೆ. ನಮ್ಮನೆಯವರಿದ್ದರೆ ಹಾಗಲ್ಲ, ಬ್ಯಾಡದಿರೋದನ್ನೆಲ್ಲ ಎಸ್ದು ಬಿಡ್ತಾರೆ. ನಂಗೆ ಅವರಿದ್ರೇ ಚೆನ್ನಾಗಾಗುತ್ತೆ. ನಿನ್ನೆ ನಮ್ಮ ರೂಮ್ನೆಲ್ಲ ಕ್ಲೀನ್ ಮಾಡಿದ್ದೀನಿ, ವಾರ್ಡ್ರೋಬೆಲ್ಲ. ಒಂದಿನ ಅವ್ರನ್ನ ಇಟ್ಕೊಂಡು ಇನ್ನೊಂದು ಸಲ ಮಾಡಬೇಕು. ನನಗೆ ಯಾಕೋ ಗೊತ್ತಿಲ್ಲ, ಏನೇ ಯಾವುದೇ ವಸ್ತುಗಳ್ನು ಒಂಥರ ಎಸೆಯೋಕ್ಕೆ ಕೈ ಬರೋದಿಲ್ಲ, ಹಾಗಾಗ್ಬಿಡುತ್ತೆ. ಎಷ್ಟೊಂದು ಟವಲ್ಗಳೆಲ್ಲ ಕಳೆದೋಗಿದ್ದವು, ಎಲ್ಲ ಸಿಕ್ತು. ಹಾಗೆಯೇ ಶ್ರೇಯು ಚಿನ್ನಿ ಹತ್ರ ಒಂದಷ್ಟು ಚಾಕ್ಲೇಟ್ಗಳನ್ನ ಇಸ್ದಿಟ್ಕೊಂಡಿದ್ದೆ ನಾನು, ನಂಗೊಂದು ಸ್ವಲ್ಪ ಇಟ್ಟಿರ್ರಿ ಅಂತ ಹೇಳಿ. ಅವರಿಬ್ಬರೂ ಅದನ್ನು ತಿಂದಿದ್ದಾರೋ ಅಥವಾ ನಮ್ಮ ರೂಮಲ್ಲೇ ಇದೆಯೋ ಅಂತ ಅದು ಕೂಡ ನಿನ್ನೆ ಸಿಕ್ಕಿಲ್ಲ. ಚಿನ್ನಿನ ಕೇಳಿದೆ, ಅವಳು ಇಲ್ಲ ನಂಗೆ ಗೊತ್ತಿಲ್ಲ ಮಮ್ಮಿ ಅಂತ ಹೇಳಿದ್ಲು. ಇನ್ನು ಶ್ರೇಯುನ ಕೇಳಬೇಕು, ನೋಡೋಣ ಎಲ್ಲಿ ಸಿಕ್ಕುತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಇಡೀ ರೂಮ್ ಕಿತ್ಕೆದ್ರಿದ್ರು ಸಿಕ್ಕಿಲ್ಲ ಅಂದರೆ ಅದಿಲ್ಲ ಅಂತಲೇ ಅರ್ಥ. ನೋಡಿ ಎಲ್ಲ ಅವ್ರವ್ರ ಬಟ್ಟೆಗಳನ್ನೆಲ್ಲ ಮಡ್ಚಿ ಮಡ್ಚಿ ಹಾಗೆ ಇಡ್ತಾಯಿದ್ದೀನಿ. ಶ್ರೇಯುನವು ಒಂದಿಷ್ಟು ಸಣ್ಣ ಆಗಿರೋ ಬಟ್ಟೆಗಳು ಬಿಟ್ಟೋಗಿದ್ದಲ್ಲ, ಅವನು ಕೂಡ ವಾಶ್ ಮಾಡಿ ಒಂದು ಬ್ಯಾಗಿಗೆ ತುಂಬಿ ಇಡೋಣ ಅಂತೇಳಿ ಅವನು ಕೂಡ ಎಲ್ಲ ತೆಗೆದಿಟ್ಟಿದ್ದೆ. ಹಾಗಾಗಿನೇ ಒಂದು ರೂಮ್ ತುಂಬ ಬಟ್ಟೆಗಳಾಗಿತ್ತು. ಇನ್ನು ಅದೇ ಅಂದ್ಕೊಂಡಿದ್ದೀನಿ, ಚಿನ್ನಿ ರೂಮಿಗೆ ಯಾವುದೇ ಬಟ್ಟೆಗಳನ್ನ ಒಯ್ದು ಇಡಬಾರ್ದು ಅಂತ ಹೇಳಿ. ಎಲ್ಲ ನಮ್ಮ ರೂಮಲ್ಲೇ ಇಟ್ಕೊಂಡ್ರೆ ಮಡ್ಚಿಬಿಡ್ತೀವಿ, ಅದೇ ಚಿನ್ನಿ ರೂಮಲ್ಲಿದ್ದರೆ ನಮಗೆ ಮಡ್ಚೋಕ್ಕೆ ಆಗಲ್ಲ. ಇವತ್ತು ಮಡ್ಚೋಣ ನಾಳೆ ಮಡ್ಚೋಣ ಅಂತ ಮಡ್ಚೋದೇ ಇಲ್ಲ. ಬಟ್ಟೆಗಳೆಲ್ಲ ಹಾಕೋದಕ್ಕೆ ಒಂದು ರೂಮ್ ಮಾಡಿಸ್ಕೋಬೇಕಾಗಿತ್ತು ಅಂತ ನನಗೆ ಅನಿಸುತ್ತೆ. ಹಾಗಿದ್ದಿದ್ರೆ ನಾ ಬಟ್ಟೆಗಳನ್ನೇ ಮಡಿಸ್ತಿರ್ಲಿಲ್ಲ ಏನೋ ಗೊತ್ತಿಲ್ಲ. ಅಲ್ಲೇ ತಕೊಂಡು ಅಲ್ಲೇ ಕೆಲವೊಂದು ಸಲ ಹಾಗೂ ಮಾಡಿದ್ದು ಉಂಟು ನಾವು. ಅಲ್ಲೇ ತೆಗ್ದು ಅಲ್ಲೇ ಹಾಕಿ ಮತ್ತೆ ವಾಶಿಗೆ ಹೋಗಿ ಮತ್ತೆ ಬಂದು ಅಲ್ಲೇ ಬಿದ್ದಿದ್ದು ಉಂಟು. ಎಲ್ಲ ದಿನವೂ ಒಂದೇ ಥರ ಇರಲ್ಲಲ್ಲ. ಹೀಗಿತ್ತು ಇವತ್ತಿನ ದಿನಚರಿ. ಹಾಗೆಯೇ ಒಂದು ಚೂರೇ ಚೂರು ಪಲಾವ್ ಮಾಡಿಕೊಂಡೆ, ಆದರೆ ಆ ಪಲಾವೇ ಜಾಸ್ತಿ ಆಗಿಬಿಡ್ತು. ಒಂದೇ ಒಂದು ಕಪ್ಪಷ್ಟು ಮಾಡಿದೆ, ಆದರೆ ತರಕಾರಿನ ನಾನು ಜಾಸ್ತಿ ಹಾಕಿದ್ರಿಂದ ಪಲಾವ್ ಸ್ವಲ್ಪ ಜಾಸ್ತಿ ಆಗಿಬಿಡ್ತು. ನಾನು ಒಂದು ಚಪಾತಿ ತಿಂದು ಒಂಚೂರು ಪಲಾವ್ನ ತಿಂದೆ. ಮತ್ತು ಪಲಾವೆಲ್ಲ ಏನು ಗೊತ್ತಾ, ತುಂಬ ಕಮ್ಮಿ ಮಾಡಿದ್ರೂ ಅದು ಚೆನ್ನಾಗಾಗಲ್ಲ, ಒಂಥರ ನೀರು ನೀರು ಥರ ಆಗಿಬಿಡುತ್ತೆ. ಈ ಪಲಾವಂತೂ ತುಂಬ ಈಸಿ, ತುಂಬ ಸಲ ಇದ್ರ ರೆಸಿಪಿನ ಶೇರ್ ಮಾಡಿದ್ದೀನಿ. ನಮ್ಮ ಶ್ರೇಯಿಗೂ ಕೂಡ ತುಂಬ ಇಷ್ಟ ಆಗುತ್ತೆ ಇದು. ಹಾಗೆ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.